ನಮಸ್ತೆ ಗೆಳೆಯರೇ, welcome to Blank Pepper Studio. ನಾನು ನಿಮ್ಮ ಮನೋಜ್. ಈ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ವೆಂಕಟ್ ಪ್ರಭು ಅವರ ನಿರ್ದೇಶನದಲ್ಲಿ ವಿಜಯ್, ಸ್ನೇಹ, ಲೈಲಾ, ಪ್ರಶಾಂತ್, ಪ್ರಭುದೇವ, ಅಜ್ಮಲ್ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ತಮಿಳು cinema the greatest of all time. ಈ ಸಿನಿಮಾದ ಕತೆ ಬಗ್ಗೆ ಹೇಳೋದಾದರೆ, ಸ್ಯಾಟ್ಸ್ ಅನ್ನೋ ಒಂದು ಆ್ಯಂಟಿ ಟೆರರಿಸಮ್ ಸ್ಕ್ವಾಡು. ಆ ಸ್ಕ್ವಾಡ್ನಲ್ಲಿ ವಿಜಯ್, ಅಜ್ಮಲ್, ಪ್ರಶಾಂತ್, ಪ್ರಭುದೇವ ನಾಲ್ಕು ಜನ ಕೆಲಸ ಮಾಡ್ತಿರ್ತಾರೆ. ಒಂದು ಟೆರರಿಸ್ಟ್ ಮಿಷನ್ಗೋಸ್ಕರ ಈ ನಾಲ್ಕು ಜನ ಇರುವಂತಹ ಈ ಟೀಮು ಕೀನ್ಯಾಗೆ ಹೋಗುತ್ತೆ. ಕೀನ್ಯಾದಲ್ಲಿ ಒಂದು ಟ್ರೈನಲ್ಲಿ ನಡೆಯುವಂತಹ ಒಂದು ಫೈಟು. ಆ ಫೈಟಲ್ಲಿ ಟೆರರಿಸ್ಟ್ ಮೇನನ್ ಅವರ ಕುಟುಂಬ ಸತ್ತು ಹೋಗುತ್ತೆ. ಮೇನನ್ ಮಾತ್ರ ಬದುಕುಳ್ಕೊತಾನೆ. ಆದರೆ ಮೇನನ್ನು ಹೇಗಾದರೂ ಮಾಡಿ ಈ ನಾಲ್ಕು ಜನನ ರಿವೆಂಜ್ ತಗೋಬೇಕು ಅಂತ ಹೇಳಿ ಮುಂದಾಗ್ತಾನೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು ಅಂತ ನೀವು ತಿಳ್ಕೋಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾವನ್ನು ಥಿಯೇಟರ್ಸ್ನಲ್ಲೇ ನೋಡಬೇಕು. ಸಿನಿಮಾದ ಪಾಸಿಟಿವ್ಸ್ ಬಗ್ಗೆ ಹೇಳೋದಾದರೆ, ಮೊದಲನೆಯದಾಗಿ ವಿಜಯ್ ಅವರಂತಾನೆ ಹೇಳಬೇಕು. ಅವರ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅವರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಹ್ಯೂಮರಸ್ ಕಾಮಿಡಿ ಆಗಿರ್ಬೋದು, ಎಮೋಷನ್ ದೃಶ್ಯಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಹಾಗೆ ಸಾಂಗ್ಸ್ಗಳಲ್ಲಿ ಅವರ ಡ್ಯಾನ್ಸ್ನಲ್ಲಿ ಇದ್ದಂತಹ ಎನರ್ಜಿ ಆಗಿರ್ಬೋದು, ಎಲ್ಲವೂ ಟಾಪ್ ಕ್ಲಾಸ್ ಆಗಿತ್ತು. ಇನ್ನು ಇದರ ಸೆಕೆಂಡ್ ಹಾಫು ಸೆಕೆಂಡ್ ಹಾಫ್ ಕೂಡ ಪೂರ್ತಿ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಆನ್ ಆ್ಯಂಡ್ ಆಫ್ ಆಗಿ ವರ್ಕ್ ಆಗಿದೆ. But compare to first half second half ಚೆನ್ನಾಗೇ ಇತ್ತು. ಅದರಲ್ಲೂ ಕ್ಲೈಮ್ಯಾಕ್ಸ್ನಲ್ಲಿ ಇವರು ಮಾಡಿರುವಂತಹ ಐಡಿಯಾ ಏನಿದೆ ಅದು ಚೆನ್ನಾಗಿತ್ತು. I P L match parallel ಆಗಿ ಕ್ಲೈಮ್ಯಾಕ್ಸ್ನಲ್ಲಿ ಒಂದು ಫೈಟು, ಈ ಐಡಿಯಾ ಏನಿದೆ ಆ ಐಡಿಯಾ ತುಂಬಾ ಚೆನ್ನಾಗಿತ್ತು. ಸಿದ್ಧಾರ್ಥ್ ನೂನಿ ಅವರ ಸಿನಿಮಾಟೋಗ್ರಫಿ, ಬೇರೆ ಬೇರೆ ಟೈಮ್ ಲೈನ್ಗಳು ಬೇರೆ ಬೇರೆ ದೇಶಗಳಲ್ಲಿ ನಡೆಯುವಂತಹ ಕತೆ ಇದು. ಅದಕ್ಕೆ ಬೇಕಾದಂತಹ ಲೈಟ್ಗಳಾಗಿರ್ಬೋದು, ಅದಕ್ಕೆ ಬೇಕಾದಂತಹ ಕಲರ್ ಪ್ಯಾಲೆಟ್ಗಳಾಗಿರ್ಬೋದು, ಎಲ್ಲವನ್ನು ತುಂಬಾ ನೀಟಾಗಿ ಮ್ಯಾಚ್ ಮಾಡಿದ್ರು ಅಂತ ಹೇಳ್ತೀನಿ. ಇನ್ನು ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ತಗೊಂಡ್ರೆ ವಿಜಯ್ ಅವ್ರನ್ನ ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಉಳಿಯೋದು ಪ್ರಶಾಂತ್ ಅವರು. ಅವರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಇನ್ನು ಬಿಟ್ಟರೆ ಉಳಿದ ಕಲಾವಿದರು ಏನಿದ್ದಾರೆ ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ಚೆನ್ನಾಗೇ ಮಾಡಿದರು. ಹಾಗೆ ಈ ಸಿನಿಮಾದಲ್ಲಿ ಬಂದಂತಹ ಕೆಲವು ರೆಫರೆನ್ಸ್ಗಳು, ಬಟ್ ಇದು ಎಲ್ಲ ಸ್ಟೇಟ್ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತಾ ಅಂತ ಹೇಳೋಕ್ಕಾಗಲ್ಲ. ಬಟ್ ತಮಿಳ್ನಾಡು ಆಡಿಯನ್ಸ್ಗಂತೂ ಇದು ಖಂಡಿತ ಕನೆಕ್ಟ್ ಆಗುತ್ತೆ. ಯಾಕೆಂದರೆ ಅಲ್ಲೇ ನಡೆದಿರುವಂಥ ವಿಷಯಗಳಲ್ವ, ಹಾಗಾಗಿ ಖಂಡಿತ ಅವ್ರಿಗೆ ಕನೆಕ್ಟ್ ಆಗೋ ಸಾಧ್ಯತೆ ಜಾಸ್ತಿನೇ ಇದೆ. ಮತ್ತು ಇದರ ಪ್ರೊಡಕ್ಷನ್ ಡಿಸೈನಿಂಗು ತುಂಬಾ ಅದ್ಧೂರಿಯಾಗಿ ಈ ಸಿನಿಮಾವನ್ನು ಮಾಡಿದ್ದಾರೆ. ಆ ಒಂದು ರಿಚ್ನೆಸ್ಸು ಸ್ಕ್ರೀನ್ನಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇದಷ್ಟು ಈ ಸಿನಿಮಾದ ಪಾಸಿಟಿವ್ಸ್ ವಿಷಯಗಳಾದರೆ, ಇನ್ನು ಈ ಸಿನಿಮಾದ ನೆಗೆಟಿವ್ಸ್ ವಿಷಯಗಳಿಗೆ ಬಂದರೆ, ಮೊದಲನೇದಾಗಿ ಈ ಸಿನಿಮಾದ ತಂಡದವ್ರು ಏನಿದ್ದಾರೆ ಅವರು ಇಂಟರ್ವ್ಯೂಸ್ಗಳಲ್ಲಿ ಕೂತ್ಕೊಂಡು ಈ ಸಿನಿಮಾ ಬಗ್ಗೆ ಕೊಟ್ಟಂತ ಕೊಟ್ಟಂತಹ ಇನ್ಫಾರ್ಮೇಷನ್ ಏನಿದೆ ಅದೇ ಈ ಸಿನಿಮಾಗೆ ನೆಗೆಟಿವ್ ಆಗಿ ಹೊರಹೊಮ್ಮಿದೆ. ಕಾರಣ, ಇಲ್ಲಿ ವಿಜಯ್ ಕ್ಯಾರೆಕ್ಟರ್ ಇದು, ವಿಜಯ್ ಹೀಗೆ ಮಾಡಿದ್ದಾರೆ, ವಿಜಯ್ನ ಹೀಗೆ ತೋರಿಸಿದ್ದೀವಿ, ಮತ್ತು ಈ ಒಂದು ಕ್ಯಾರೆಕ್ಟರ್ ಇಲ್ಲಿ ಬರುತ್ತೆ, ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ ಇಲ್ಲಿ ಬರ್ತಾರೆ. ಸೊ ಈ ಎಲ್ಲ ಇನ್ಫಾರ್ಮೇಷನ್ಗಳನ್ನ ಇವರು ಮೊದಲೇ ಇಂಟರ್ವ್ಯೂಗಳಲ್ಲಿ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸಿನಿಮಾ ನೋಡುವಾಗ ನಮಗೆ ಓಕೆ, ಟ್ವಿಸ್ಟು ಇಲ್ಲೇ ಬರುತ್ತೆ, ಸೊ ಈ ಕ್ಯಾರೆಕ್ಟರ್ನ ಇಲ್ಲಿ ಕನೆಕ್ಟ್ ಮಾಡ್ತಾರೆ, ಸೊ ಈ ಸ್ಪೆಷಲ್ ಕ್ಯಾರೆಕ್ಟರ್ ಇಲ್ಲಿ ಬರುತ್ತೆ ಅನ್ನೋದನ್ನು ಈಸಿಯಾಗಿ ಗೆಸ್ ಮಾಡೋಕ್ಕೆ ಸಾಧ್ಯವಾಯಿತು. ಸೊ ಇದು ಈ ಸಿನಿಮಾಗೆ ಮೇಜರ್ ನೆಗೆಟಿವ್ ಅಂತಲೇ ಹೇಳಬೇಕು. ಸಿನಿಮಾದ ಕತೆ ಬಗ್ಗೆ ಹೇಳಬೇಕು ಅಂದರೆ ಇದು ತುಂಬಾ ಹಳೇ ಕಾಲದಲ್ಲಿ ಬಂದಂತಹ ಕತೆಗಳು. ಈ ರೀತಿಯ ಸಾವಿರ ಸಿನಿಮಾಗಳು ಬಂದ್ಬಿಟ್ಟಿದೆ. ಆದರೆ ಇವರು ಸ್ಕ್ರೀನ್ ಪ್ಲೇ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಂಡಿದ್ರ, ಎಂಗೇಜಿಂಗ್ ಆಗಿ ಇತ್ತ ಅಂತ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ಸೆಕೆಂಡ್ ಹಾಫು ಒಂದಷ್ಟು ಗ್ರಿಪ್ ಗ್ರಿಪ್ಪಿಂಗ್ ಆಗಿ ಇತ್ತು ಒಂದಷ್ಟು ಕಡೆ, ಅದು ಕೂಡ ಹೇಳಿದ್ನಲ್ಲ ಆನ್ ಆ್ಯಂಡ್ ಆಫ್ ಆಗಿ ವರ್ಕ್ ಆಗಿದೆ ಅಂತ ಹೇಳಿ. ಬಟ್ ಓವರಾಲ್ ಸಿನಿಮಾ ನೋಡಿದ್ರೆ ಇವರು ಸ್ಕ್ರೀನ್ ಪ್ಲೇ ಮಾಡೋದ್ರಲ್ಲಿ ಸೋತಿದ್ದಾರೆ ಅಂತಲೇ ಹೇಳಬೇಕು. ಅದ್ರ ಜೊತೆಗೆ ಇದರ ಪ್ರೆಸೆಂಟೇಷನ್ ಕೂಡ ತುಂಬಾ ಕೆಟ್ಟದಾಗಿತ್ತು ಅಂತಲೇ ಹೇಳಬೇಕು. ಈ ಸಿನಿಮಾದಲ್ಲಿ ಮೇಯ್ನ್ ವಿಲ್ಲನ್ನು ಮತ್ತು ದೊಡ್ಡ ವಿಲ್ಲನ್ ಅಂತ ಯಾರನ್ನೂ ತೋರಿಸಿಲ್ಲ. ಬಟ್ ಓವರಾಲ್ ಸಿನಿಮಾ ನೋಡಿದ್ಮೇಲೆ ನನಗನ್ಸಿದ್ದು ಈ ಸಿನಿಮಾದ ಮೇಯ್ನ್ ವಿಲ್ಲನ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಯುವನ್ ಶಂಕರ್ ರಾಜ ಅಂತ ಹೇಳಿ. ಖಂಡಿತವಾಗ್ಲೂ, ಯಾಕೆಂದರೆ ಸಾಂಗ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಅಷ್ಟು ಕೆಟ್ಟದಾಗಿತ್ತು. ಒಂದಷ್ಟು ಸೀನ್ಗಳಿತ್ತು ಈ ಸಿನಿಮಾದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಮೂಲಕ ಅದನ್ನು ಬೂಸ್ಟ್ ಮಾಡೋದಕ್ಕೆ. ಬಟ್ ಆ ಬೂಸ್ಟ್ ಮಾಡುವಂಥ ಸೀನ್ಗಳನ್ನ ಕೂಡ ಇವರು ತಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮೂಲಕ ತೀರಾ ಕೆಳಮಟ್ಟಿಗೆ ಇಳಿಸ್ಬಿಟ್ಟಿದ್ದಾರೆ. ಸೊ ಈ ಸಿನಿಮಾಗೆ ಮೇಯ್ನ್ ವಿಲ್ಲನ್ ಅಂತ ಹೇಳಿದ್ರೆ ಯುವನ್ ಶಂಕರ್ ರಾಜ ಅಂತಲೇ ಹೇಳಬೇಕು. ಮತ್ತು ಇದರ ವಿ ಎಫ್ ಎಕ್ಸ್ ಮತ್ತು ವಿಜಯ್ ಅವ್ರಿಗೆ ಮಾಡಿದಂತಹ ಡಿ ಐ ಜಿ ಟೆಕ್ನಾಲಜಿ ಏನಿದೆ ಅದು ತುಂಬಾ ಕೆಟ್ಟದಾಗಿತ್ತು. ಸ್ಕ್ರೀನಲ್ಲಿ ತುಂಬಾ ಆಕ್ವರ್ಡ್ ಆಗಿ ಕಾಣಿಸ್ತಿತ್ತು. ಇನ್ನು ಓವರಾಲ್ ಆಗಿ ಈ ಸಿನಿಮಾ ಹೇಗಿದೆ ಅಂತ ಹೇಳಿದ್ರೆ ಇದೊಂದು ಆ್ಯಾವ್ರೇಜ್ ಸಿನಿಮಾ ಅಂತ ಹೇಳ್ಬೋದು. ಬಟ್ ನಾನು ಒಂದು ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ತೀನಿ. ವಿಜಯ್ ಅವರ ಹಿಂದಿನ ಸಿನಿಮಾ ಲಿಯೋ ಏನಿದೆ ಅದಕ್ಕಿಂತ ಈ ಸಿನಿಮಾ ಸ್ವಲ್ಪ ಚೆನ್ನಾಗೇ ಇತ್ತು ಅಂತ ಖಂಡಿತವಾಗ್ಲೂ ಹೇಳಬಲ್ಲೆ. ಸೊ ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋಂಥ rating five out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, take care.